ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು SSLC 2025ರಲ್ಲಿ ಇಲಾಖೆಯಿಂದ ಕಳಿಸಲ್ಪಟ್ಟ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಿಸಿತು ಮೊದಲ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಆಲ್ರೆಡಿ ಸಾಲ್ವ್ ಮಾಡಿ ಚಾನಲ್ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದವರು ಹೋಗಿ ಚೆಕ್ ಮಾಡ್ಬೋದು. ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 3 ಇದನ್ನು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ MCQ ಚಾಯ್ಸಿಂಗ್ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಕ್ರಮಾಕ್ಷರ ಅಂದರೆ ಆಪ್ಷನ್ ಎ, ಅದರ ಉತ್ತರ ಸರಿಯಾಗಿದ್ದರೆ ಆಪ್ಷನ್ ಎ ಅಂತ ಬರೆದು ಅದರ ಮುಂದಿನ ಉತ್ತರವನ್ನು ಪೂರ್ಣವಾಗಿ ಬರೀಬೇಕು ಎನ್ನುವಂಥದ್ದು ಈ ಒಂದು ಪ್ರಶ್ನೆ ಆಗಿದೆ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಏನಾಗಿರುತ್ತೆ ಅಂತ ನೋಡೋಣ. ಇವಾಗ 90 ಇಂಟು 10 ಮಾಡಿದಾಗ ಇದು ಕೂಡ 90 ಆಗತ್ತೆ. ಬಟ್ ಇಲ್ಲಿ 10ರ ಅಪವರ್ತನಗಳು ಕೂಡ ಇದ್ದಾವೆ, ಇದನ್ನು ಕೂಡ ಅಪವರ್ತನದಲ್ಲಿ ನಾವು ಬರೀಬೇಕಾಗತ್ತೆ. ಹಾಗಾದರೆ ಇದು ತಪ್ಪಾಗಿರುತ್ತೆ. ಓಕೆ, 6 ಇಂಟು 15 ಅಂತಂದಾಗ 6ರ ಅಪವರ್ತನಗಳು ಕೂಡ ಇದ್ದಾವೆ, 3 2. 15ರ ಅಪವರ್ತನಗಳು ಕೂಡ ಇದ್ದಾವೆ, 3 3 3 5 15. ಓಕೆ, ಈ ರೀತಿಯಾಗಿ. ಹಾಗಾದರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಏನು ಅಂತಂದ ನೋಡಿದಾಗ ಈಗ 3 5 2 5 10, 3 9 9, 3 3 9, 9 ಇಂಟು 10 ಈ ರೀತಿಯಾಗಿ ಇದರ ಒಂದು ಅವಿಭಾಜ್ಯ ಅಪವರ್ತನ ಇರುತ್ತೆ. ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಎರಡನೇದು a1x plus b1y plus c1 equals to 0, a2x plus b2y plus c2 equal to 0 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿದ್ದಾಗ ಯಾವ ಒಂದು ಕಂಡೀಷನ್ ಇರುತ್ತೆ ಅಂತ ಇಲ್ಲಿ ಪ್ರಶ್ನೆ ಇದೆ. ಸೊ ಇವಾಗ ನಾವು ನೋಡೋದಾದರೆ ಸಮಾಂತರ ರೇಖೆಗಳಾಗಿದ್ದಾಗ ಆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ಮೂರನೇ ಪ್ರಶ್ನೆಯನ್ನು ನೋಡೋಣ. ಪಿ ಆಫ್ ಎಕ್ಸ್ ಎನ್ನುವಂಥದ್ದು ಒಂದು ಬಹುಪದೋಕ್ತಿಯನ್ನು ನಕ್ಷೆಯು -3 0 -1 -5 0 -6 ಮತ್ತು 2 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳು ಅಂತ ಪ್ರಶ್ನೆ ಇದೆ. ಆಪ್ಷನ್ನಲ್ಲಿ ನೋಡಿದಾಗ ಈಗ ಏನಾಗ್ತಾಯಿದೆ? ಮೂರು ನಿರ್ದೇಶಾಂಕಗಳು ಜೀರೋದ ಮೂಲಕ ಹಾದು ಹೋಗ್ತಾ ಇದೆ. ಇಲ್ಲಿ ವೈ ಟರ್ಮ್ ಜೀರೋ ಇದೆ, ಇಲ್ಲಿ ಎಕ್ಸ್ ವೈ ಟರ್ಮ್, ಇಲ್ಲಿ ಎಕ್ಸ್ ಟರ್ಮ್ ಜೀರೋ ಇದೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ -1 ಮತ್ತು -5 ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ n equal to 2n minus 1 ಆದಾಗ ಸಾಮಾನ್ಯ ವ್ಯತ್ಯಾಸ ಏನು ಅಂತ ಇದೆ. ಈಗ ನಮಗೆ nth ಟರ್ಮನ್ನು ಕೊಟ್ಟಿದ್ದಾರೆ. ಎನ್ ಈಕ್ವಲ್ಸ್ ಟು ಮೊದಲಿಗೆ 1 ಅಂತ ಅಪ್ಲೈ ಮಾಡಿ. ಎನ್ ಈಕ್ವಲ್ಸ್ ಟು 1 ಅಂದಾಗ 1 ಬರುತ್ತೆ. ಎನ್ ಈಕ್ವಲ್ ಟು 2 ಅಂದಾಗ 2 ಇಂಟು 3 ಏನಾಗುತ್ತೆ? 2 into 2 into 2 4, 4 minus 1 3. ಅದೇ ರೀತಿಯಾಗಿ ಎನ್ ಈಕ್ವಲ್ ಟು 3 ಅಂದಾಗ 2 into 3 5, 2 into 3 6, 6 minus 1 5 ಆಗುತ್ತೆ. ಹಾಗಾದರೆ ಈಗ a3 minus a2 ಮಾಡಿ, ಆವಾಗ ಎಷ್ಟು ಬರುತ್ತೆ? ಸಾಮಾನ್ಯ ವ್ಯತ್ಯಾಸ 2 ಬರುತ್ತೆ. ಅದೇ ರೀತಿಯಾಗಿ a2 minus a1 ಮಾಡಿ, ಸಾಮಾನ್ಯ ವ್ಯತ್ಯಾಸ 2 ಬರುತ್ತೆ. ಹಾಗಾದರೆ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ, -4 2 ಮತ್ತು -2 6 ಬಿಂದುಗಳನ್ನು ಸೇರಿಸುವಂಥ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕ ಏನು ಅಂತ ಇದೆ. ಸೊ ಇವಾಗ ಇದನ್ನು x1, ಇದು y1, ಇದು x2, ಇದು y2. Okay, ಮಧ್ಯಬಿಂದು ಸೂತ್ರವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? X2 plus x1 divided by 2, y2 plus y1 divided by 2. Okay, ವ್ಯಾಲ್ಯೂಗಳನ್ನು apply ಮಾಡಿದಾಗ -3 -2 ಎನ್ನುವಂಥದ್ದು ಈ ಎರಡು ನಿರ್ದೇಶಾಂಕಗಳನ್ನು ಸೇರಿಸುವಂಥ ರೇಖಾಖಂಡದ ಮಧ್ಯಬಿಂದು -2 -3 2. ಹಾಗಾದರೆ ಸರಿಯಾದ ಉತ್ತರ ಎಲ್ಲಿದೆ ಅಂತ ನೋಡಿ. ಆಪ್ಷನ್ ಎ ಇದು ಮೈನಸ್ ಟರ್ಮ್ ಮೈನಸ್ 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 ಇಲ್ಲಿ 6 ಇದೆ, ಪಾಸಿಟಿವ್ ಅಂದಾಗ -3. ಸೊ ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಕೊಟ್ಟಿರುವಂಥ ಆಪ್ಷನನ್ನು ಗಮನಿಸಿದಾಗ 3 2 ಅಂತ ಇದೆ, ಇದು -2 2 ಬರ್ತಾ ಇದೆ. ಹಾಗಾದರೆ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಟ್ಯಾನ್ ಟೀಟಾ ಈಕ್ವಲ್ಸ್ ಟು 1 ಆದರೆ ಸೆಕೆಂಟ್ ಆಫ್ ಟೀಟಾದ ಬೆಲೆ ಎಷ್ಟು ಅಂತ. ಈಗ ಲಂಬಕೋನ ತ್ರಿಭುಜ ಇದೆ. ಟ್ಯಾನ್ ಟೀಟಾ ಅಂತಂದಾಗ ಏನು ಬರುತ್ತೆ? ಇದರ ಒಂದು ವಿಕರ್ಣ ತಂದಾಗ ಕಾಸ್ಗೆ ಮತ್ತು ಸೈನ್ಗೆ ವಿಕರ್ಣ ಇಲ್ಲಿ ಬರುತ್ತೆ. ಆದರೆ ಇಲ್ಲಿ ಏನು ಬರುತ್ತೆ ಅಂದರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಎನ್ನುವಂಥದ್ದು ಟ್ಯಾನ್ಗೆ ಬರುತ್ತೆ. ಹಾಗಾಗಿ ಅಭಿಮುಖ ಟ್ಯಾನ್ ಟೀಟಾ ಈಕ್ವಲ್ಸ್ ಟು 1 ಆದರೆ ಸೆಕೆಂಟ್ ಆಫ್ ಟೀಟಾ ಅಂತಂದಾಗ ಸೆಕ್ ಎನ್ನುವಂಥದ್ದು ಕಾಸ್ದ ಒಂದು ಇನ್ವರ್ಸ್ ಆಗಿದೆ. ಕಾಸ್ ಟೀಟಾ ಅದು 1 divided by secant of theta ಆಗಿರುತ್ತೆ. ಹಾಗಾದರೆ ಕಾಸ್ 1 ಅಂದರೆ ಎಷ್ಟಾಗಿರುತ್ತೆ? ಕಾಸ್ 1 ಅಂದರೆ ಅದು ಕಾಸ್ 1 ಅಂತಂದಾಗ ಇಲ್ಲಿ ಟ್ಯಾನ್ ಟೀಟಾದ ಬೆಲೆಯನ್ನು ಕೊಟ್ಟಿದ್ದಾರೆ. ಟ್ಯಾನ್ ಟೀಟಾ 1 ಆಗಿದ್ದಾಗ, ಕಾಸ್ ಟೀಟಾ ಈಕ್ವಲ್ಸ್ ಟು 1 ಆಗಿದ್ದಾಗ ಅದು ಕಾಸ್ ಕಾಸ್ 45 ಡಿಗ್ರಿ ಆಗಿರುತ್ತೆ. ಕಾಸ್ 45 ಡಿಗ್ರಿ ಅಂದಾಗ ಅದು 1/√2 ಆಗುತ್ತೆ. ಸೆಕೆಂಟ್ ಆಫ್ ಟೀಟಾ ಅಂದಾಗ √2 ಆಗಿರುತ್ತೆ. ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಈಗ ಏಳನೇ ಪ್ರಶ್ನೆ, ಒಂದು ಆಟಿಕೆಯನ್ನು ಅರ್ಧಗೋಳಾಕಾರದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವಂತಹ ಸೂತ್ರ ಏನು ತಂದಿದ್ದಾರೆ. ಮೊದಲಿಗೆ ಆಟಿಕೆಯ ಈಗ ಈ ಒಂದು ಕೋನದ ಘನಫಲವನ್ನು ಮತ್ತು ಅರ್ಧಗೋಳದ ಘನಫಲವನ್ನು ಎರಡನ್ನು ಕೂಡಿದಾಗ ಈ ಒಂದು ಆಟಿಕೆಯ ಘನಫಲ ಸಿಗುವಂಥದ್ದು. ಈಗ ಅರ್ಧಗೋಳದ ಘನಫಲ ಏನಾಗಿರುತ್ತೆ? 3 ಅರ್ಧಗೋಳದ ಘನಫಲ. ಪೂರ್ಣಗೋಳದ ಘನಫಲ ಅಂದಾಗ 4/3 pi r cube ಆಗಿರುತ್ತೆ. ಅರ್ಧ ಅಂದಾಗ 2/3 pi r cube ಆಗಿರುತ್ತೆ. ಓಕೆ, ಈಗ ನೆಕ್ಸ್ಟ್ ಶಂಕುವಿನ ಘನಫಲ ಅಂದಾಗ ಸಿಲಿಂಡರ್ನ ಘನಫಲ ಏನಾಗಿರುತ್ತೆ? ಪೈ ಆರ್ ಸ್ಕ್ವೇರ್ ಹೆಚ್ ಆಗಿರುತ್ತೆ. ಶಂಕು ಒಂದು ಅಂದಾಗ ಇದರ ಒಂದು 1/3ರಷ್ಟು ಆಗಿರುತ್ತೆ. ಹಾಗಾಗಿ 1/3 pi r square h plus 2/3 pi r cube ಎನ್ನುವಂಥದ್ದು ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಒಂದು ಕಬಡ್ಡಿ ತಂಡವು ಒಂದು ಆಟವನ್ನು ಸೋಲುವ ಸಂಭವನೀಯತೆ 0.25 ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಎಷ್ಟು? ಈಗ 0.25 ಅಂತ ಇದೆ, ಇದಕ್ಕೆ ಎಷ್ಟನ್ನು ಕೂಡಿದಾಗ ಅದು 1 ಬರುತ್ತೆ? 0.75 ಕೂಡಿದಾಗ ಇದು 1 ಬರುತ್ತೆ. ಅಂದರೆ ಟೋಟಲಾಗಿ ಸಂಭವನೀಯತೆ ಅಂತ ಪಾಸಿಟಿವ್ ಆಗ ಈ ಒಂದು ತಂಡದಲ್ಲಿ ಸೋಲುವಂಥ ಸಂಭವನೀಯತೆ ಮತ್ತು ಗೆಲ್ಲುವಂಥ ಸಂಭವನೀಯತೆ ಎರಡನ್ನು ಕೂಡಿದಾಗ 1 ಬರಬೇಕು. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಬಿ 0.75. ಈಗ ಸೆಕೆಂಡ್ ಮೇನ್ ಕ್ವಶನು, 1 ಅಂಕದ ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, 7 ಮತ್ತು 12ರ ಮಸಾವನ್ನು ಬರೆಯಿರಿ. 7ರ ಅಪವರ್ತನಗಳು 7 × 1, 12ರ ಅಪವರ್ತನಗಳು 4 3 12 × 1. ಅಂದರೆ ಎರಡರಲ್ಲೂ ಸಾಮಾನ್ಯವಾಗಿರುವಂತಹ ಸಂಖ್ಯೆ ಯಾವುದಿದೆ ಅದೇ ಮಸ ಆಗಿರುತ್ತೆ. 7ರಲ್ಲಿ ಕೂಡ ಒಂದಿದೆ, 12ರಲ್ಲೂ ಕೂಡ ಒಂದಿದೆ. ಹಾಗಾದರೆ 7 ಮತ್ತು 12ರ ಮಸ ಏನಾಗಿರುತ್ತೆ? 1. ನೆಕ್ಸ್ಟ್ 11ನೇ ಪ್ರಶ್ನೆ, 10ನೇ ಪ್ರಶ್ನೆ, ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರವನ್ನು ಬರೆಯಿರಿ. ಈಗ ವೃತ್ತ ಚತುರ್ಥಕ ಅಂದರೆ ವೃತ್ತ ಈ ರೀತಿಯಾಗಿರುತ್ತೆ, ರೌಂಡಾಗಿ, ಹೌದಾ? ಇದರ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಬಳಸುವಂಥ ಸೂತ್ರ ಯಾವುದಪ್ಪ ಅಂದರೆ ಪೈ ಆರ್ ಸ್ಕ್ವೇರ್ ಅಂತ. ಚತುರ್ಥಕ ಅಂದರೆ 4 ಭಾಗ, ವೃತ್ತದ 4 ಭಾಗ ಅಂದಾಗ ಒಂದು ವೃತ್ತದ ಚತುರ್ಥಕ ಅಂದಾಗ ಒಂದು ವೃತ್ತವನ್ನು 4 ಭಾಗ ಮಾಡಿದ್ವಿ, ಹಾಗಾಗಿ 1/4 ಅಂತ ಆಗಿರುತ್ತೆ. ಹಾಗಾದರೆ ಒಂದು ವೃತ್ತಕದ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ 1/4 ಪೈ ಆರ್ ಸ್ಕ್ವೇರ್ ಆಗಿರುತ್ತೆ. 11ನೇ ಪ್ರಶ್ನೆ, ಎ ಬಿ ಸಿಗಳ ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಬರೆಯಿರಿ. ಈಗ ಎ ಬಿ ಸಿ ಅನ್ನುವಂಥದ್ದು ವಾಸ್ತವ ಸಂಖ್ಯೆಗಳಿದ್ದಾಗ ಎಕ್ಸ್ ಚರಾಕ್ಷರ ಆಗಿದ್ದಾಗ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಅದು a x square plus b x plus c equal to 0 ಆಗಿರುತ್ತೆ. ಇದನ್ನು ಆದರ್ಶ ರೂಪ ಅಂತ ಕೂಡ ಕರೀತಾರೆ. ಆದರ್ಶ ರೂಪ, ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಎನ್ನುವಂಥದ್ದು ಪ್ರಶ್ನೆಯನ್ನು ಕೂಡ ಕೇಳಬಹುದು.
ನೆಕ್ಸ್ಟ್ 12ನೇ ಪ್ರಶ್ನೆ, ತ್ರಿಜ್ಯ ಆರ್ ಇರುವ ಹೆಚ್ ಎತ್ತರವಿರುವ ಸಿಲಿಂಡರ್ ಆಕಾರದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ ಬರೆಯಿರಿ. ಪೈ ಆರ್ ಸ್ಕ್ವೇರ್ ಹೆಚ್. ಈಗ ಈ ರೀತಿಯಾಗಿ ಸಿಲಿಂಡರ್ ಇರುತ್ತೆ, ಇದರ ರೇಡಿಯಸ್ ಏನಾಗಿರುತ್ತೆ? ಆರ್ ಆಗಿರುತ್ತೆ. ಹೆಚ್ ಏನಾಗಿರುತ್ತೆ? ಎತ್ತರ ಆಗಿರುತ್ತೆ. ಎರಡೂ ಬದಿಗೂ ಸರ್ಕಲ್ ರೂಪದಲ್ಲಿ ಇರೋದ್ರಿಂದ ಈ ಒಂದು ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯಲು ನಾವು ಬಳಸುವಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಹೆಚ್ ಆಗಿರುತ್ತೆ. ನೆಕ್ಸ್ಟ್ ಮಧ್ಯಾಂಕ is equal to L plus N by two minus C F divided by F into H. ಈ ಸೂತ್ರದಲ್ಲಿ ಎಲ್ ಏನನ್ನು ಪ್ರತಿನಿಧಿಸುತ್ತೆ ಎನ್ನುವಂಥದ್ದು ನೋಡಿ. ಸೂತ್ರದ ಮೂಲಕ ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ಎಲ್ಲ ಚಾಪ್ಟ್ರಲ್ಲಿ ಬರುವಂಥ ಇಂಪಾರ್ಟೆಂಟ್ ಸೂತ್ರಗಳನ್ನು ನೋಡ್ಕೊಳ್ಳಿ. ಓಕೆ, ಇವಾಗ ಎಲ್ ಏನನ್ನು ಸೂಚಿಸುತ್ತೆ ಅಂದರೆ ಒಂದು ಸಂಖ್ಯಾಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಒಂದು ವರ್ಗಾಂತರದಲ್ಲಿರುವಂಥ ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ ಏನಾಗಿರುತ್ತೆ ಅಂದರೆ ಅದು ಎಲ್ ಆಗಿರುತ್ತೆ. ಅದನ್ನು ಲೋವರ್ ಲಿಮಿಟ್ ಅಂತ ಹೇಳಿ ನಾವು ಕರಿತೀವಿ. 14ನೇ ಪ್ರಶ್ನೆ, ಎ ಬಿ ಸಿ ತ್ರಿಭುಜದಲ್ಲಿ ಡಿ ಇಗೆ ಸಮಾನಾಂತರವಾಗಿ ಏನಿರುತ್ತೆ? ಎ ಸಿ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿ ಸಿ ಆಗಬೇಕಿದು. ಎ ಬಿ ಡಿ ಇಗೆ ಸಮಾನಾಂತರವಾಗಿ ಎ ಸಿ ಆಗಿದೆ. A D is equal to 1.5 centimetre ಇದೆ ಮತ್ತು B D is equal to 3 centimetre, A equal to 1 centimetre ಆದರೆ ಇ ಸಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಈಗ 1.5 ಇದರ ಎರಡು ಪಟ್ಟು ಬಿ ಡಿ ಇದೆ. ಹಾಗಾಗಿ ಎ ಈಕ್ವಲ್ ಟು ಒಂದು ಪಾಯಿಂಟ್ ಆದರೆ ಇದರ ಎರಡು ಪಟ್ಟು ಏನಾಗಿರುತ್ತೆ? ಎರಡು ಆಗಿರುತ್ತೆ. ಅಥವಾ ನಾವು ಈ ರೀತಿಯಾಗಿ ಕೂಡ ಕಂಡುಹಿಡಿಬೋದು. ಇಲ್ಲಿ ಥೇಲ್ಸ್ನ ಪ್ರಮೇಯನ ಯೂಸ್ ಮಾಡಿ A D divided by B D, A E divided by E C ಅಂತಂದಾಗ E C is equal to three divide by 1.5 ಅಂದಾಗ ಟೂ ಬರುತ್ತೆ. ಈಸಿಯಾಗಿ ನಾವು ಈ ರೀತಿಯಾಗಿ ಕೂಡ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ 15ನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತ ಎ ಬಿಯು ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ angle BPQ equal to 50 degree ಆದರೆ ಆ್ಯಂಗಲ್ POQದ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಓಕೆ, ಇವಾಗ ಓ ವೃತ್ತ ಕೇಂದ್ರಗಳಿಂದ ವೃತ್ತದಲ್ಲಿ ಎ ಬಿಯು ಪಿ ಬಿಂದುವಿನಲ್ಲಿ ಏನಾಗ್ತಾ ಇದೆ? ಇದು ಸ್ಪರ್ಶಕವಾಗಿದೆ. ಎ ಬಿ ಎನ್ನುವಂಥದ್ದು ಸ್ಪರ್ಶಕ ಪಿ ಬಿಂದುವಿನಲ್ಲಿ ಏನು ಮಾಡ್ತಾ ಇದೆ? ವೃತ್ತವನ್ನು ಸ್ಪರ್ಶಿಸ್ತಾ ಇದೆ. ಹಾಗಾದರೆ ಇಲ್ಲಿ BPQ ಎನ್ನುವಂಥದ್ದು 50 ಡಿಗ್ರಿ ಆದರೆ POQನ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಓಕೆ, ಇವಾಗ OPB equal to 90 degree ಆಗಿರುತ್ತೆ. OPB equal to 90 degree, ಯಾಕಂದರೆ ಎ ಬಿ ಅನ್ನುವಂಥದ್ದು ಸ್ಪರ್ಶಕ ವೃತ್ತದ ತ್ರಿಜ್ಯದಲ್ಲಿ ಉಂಟು ಮಾಡುವಂಥ ಕೋನ ಏನಾಗುತ್ತೆ? ಯಾವಾಗಲೂ 90 ಡಿಗ್ರಿಗೆ ಸಮಾನವಾಗಿರ್ತದೆ. ಹಾಗಾಗಿ OPBನಲ್ಲಿ QPBಯನ್ನು ಮೈನಸ್ ಮಾಡಿದಾಗ ನಮಗೆ ಇಲ್ಲಿ ಆ್ಯಂಗಲ್ ಸಿಗತ್ತೆ. ಈಗ OPB ಇದು 90 ಡಿಗ್ರಿ ಆಗಿದೆ. ಕ್ಯೂ PB ಅನ್ನು ಮೈನಸ್ ಮಾಡಿ, ಆವಾಗ ಇದು 40 ಡಿಗ್ರಿ ಆಗಿರುತ್ತೆ. ಮತ್ತು ನಮಗೆ ಕೇಳಿರುವಂಥದ್ದು ಏನಪ್ಪ ಅಂದರೆ ಆ್ಯಂಗಲ್ ಓ ಅನ್ನು ಕೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಸಮದ್ವಿಬಾಹು ತ್ರಿಭುಜದ ಅನುರೂಪ ಕೋನಗಳು ಏನಾಗಿರ್ತವೆ? ಸಮಾನವಾಗಿರ್ತವೆ. ಇಲ್ಲಿ ಸಮದ್ವಿಬಾಹು ತ್ರಿಭುಜ ಎಲ್ಲಿ ಬರುತ್ತೆ? OP is equal to OQ ಆಗಿರುತ್ತೆ. ಯಾಕಂದರೆ ವೃತ್ತದ ಎರಡು ಯಾವುದೋ ವೃತ್ತದ ತ್ರಿಜ್ಯಗಳು ಏನಾಗಿರ್ತವೆ? ಸಮಾನವಾಗಿರ್ತವೆ. ಆದ್ದರಿಂದ OPಗೆ OQ ಸಮನಾಗಿರುತ್ತೆ. ಹಾಗಾದರೆ ಎರಡು ಇದು OPQ ಎನ್ನುವಂಥದ್ದು ಒಂದು ಸಮದ್ವಿಬಾಹು ತ್ರಿಭುಜ ಆದರೆ ಅದರ ಕೋನಗಳು, ಅಭಿಮುಖ ಬಾಹು ಕೋನಗಳು ಏನಾಗಿರ್ತವೆ? ಸಮಾನವಾಗಿರ್ತವೆ ಎನ್ನುವಂಥದ್ದು ಗೊತ್ತಿರಬೇಕು. ಹಾಗಾದರೆ OPQಗೆ OQP ಏನಾಗಿರುತ್ತೆ? ಸಮಾನಾಗಿರುತ್ತೆ. ಎರಡು ಕೂಡ 40 ಡಿಗ್ರಿ. ಹಾಗಾದರೆ ಈ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮಾನವಾಗಿರ್ತದೆ. ಈಗ ಈ ಎರಡು ಕೋನಗಳು 80 ಡಿಗ್ರಿ ಆದರೆ ಈ ಕಡೆ 40, ಈ ಕಡೆ 40, 80 ಅಂತಾದರೆ ಈಗ POQ ಎನ್ನುವಂಥದ್ದು 100 ಡಿಗ್ರಿ ಆಗಿರುತ್ತೆ. ಓಕೆ, ಈ ರೀತಿಯಾಗಿ ಸಾಲ್ವ್ ಆಗಿದೆ. ಸೊ ನಿಮಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾತ್ರ ಮಾಡ್ತಾ ಇದ್ದೀನಿ. ಸೊ ಇದನ್ನು ಡೀಟೇಲಾಗಿ ಸಾಲ್ವ್ ಮಾಡಿರೋದನ್ನು ನೋಡ್ಕೊತ ಬನ್ನಿ. 16ನೇ ಪ್ರಶ್ನೆ, ವರ್ಗಾಂತರ 10 ಮೈನಸ್ 25ರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ಈಗ 10 ಪ್ಲಸ್ 25 ಅಂತ ಮಾಡಿ ಎರಡು ಸಂಖ್ಯೆಗಳಿದ್ದಾವೆ, ಎರಡರಿಂದ ಭಾಗಿಸಿದಾಗ 35 ಡಿವೈಡೆಡ್ ಬೈ 2 ಅಂತಂದಾಗ ಈ ಒಂದು ವರ್ಗಾಂತರದ ಮಧ್ಯಬಿಂದು ಏನಾಗಿರುತ್ತೆ? 17.5 ಆಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಸೂತ್ರದ ಸಹಾಯದಿಂದ ಎರಡಂಕಿಯ ಎಷ್ಟು ಸಂಖ್ಯೆಗಳು 5ರಿಂದ ಭಾಗ ಹೋಗುತ್ತವೆ ಎಂದು ಕಂಡುಹಿಡಿಯಿರಿ. ಐದಂಕಿಯ 5ರಿಂದ ಭಾಗ ಹೋಗುವಂಥ ಎರಡಂಕಿಯ ಎಷ್ಟು ಸಂಖ್ಯೆಗಳು? ಎರಡಂಕಿ 5ರಿಂದ ಭಾಗ ಹೋಗುವ ಎರಡು ಅಂಕಿಯ ಸಂಖ್ಯೆಗಳು ಅಂತಂದರೆ 5ನ್ನು ಬಿಡಬೇಕು. ಇದು ಒಂದು ಅಂಕಿಯ ಸಂಖ್ಯೆ ಆಗಿರುತ್ತೆ. 5ನ್ನು ಬಿಟ್ಟು ನಂತರ ಯಾವ ಸಂಖ್ಯೆ 5ರಿಂದ ಭಾಗ ಹೋಗುತ್ತೆ? 2, 10, 10ರ ಮುಂದಿನ ಸಂಖ್ಯೆ 15, 20, ಈ ರೀತಿಯಾಗಿ ಎರಡಂಕಿಯ ಕೊನೆಯ ಸಂಖ್ಯೆ ಯಾವುದಾಗಿರುತ್ತೆ? 95 ಆಗಿರುತ್ತೆ. ಹಾಗಾದರೆ ಈಗ ಒಂದು ನಮಗೆ ಸಮಾಂತರ ಶ್ರೇಣಿ ಸಿಕ್ತು. ಎಷ್ಟು ಸಂಖ್ಯೆಗಳಿದ್ದಾವೆ ಅಂತ ನಾವು ಕಂಡುಹಿಡಿಯೋಣ. ಈಗ nth ಟರ್ಮನ್ನು ಕಂಡುಹಿಡಿಯುವಂಥ ಸೂತ್ರವನ್ನು ಬಳಸೋಣ. ಮೊದಲ ಪದ 10 ಆಗಿದೆ. TN equal to 95 ಆಗಿದೆ. ಸಾಮಾನ್ಯ ವ್ಯತ್ಯಾಸ 5 ಆಗಿರುತ್ತೆ. ಸೂತ್ರದಲ್ಲಿ ಈ ಒಂದು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡಿದಾಗ TN equals to A plus n minus 1 into D. A ಅಂದರೆ 10 ಇದೆ, n minus 1 into 5. TN ಅಂದರೆ 95, A equals to 10 plus 5 n minus 5 ಅಂದಾಗ ಇದನ್ನು ಕ್ಯಾಲ್ಕುಲೇಟ್ ಮಾಡಿ ರೀಅರೇಂಜ್ ಮಾಡಿದಾಗ ಎನ್ ಈಕ್ವಲ್ಸ್ ಟು 18 ಅಂತ ಬರುತ್ತೆ. ಹಾಗಾದರೆ 5ರಿಂದ ಭಾಗ ಹೋಗುವಂಥ ಎರಡು ಅಂಕಿಯ ಸಂಖ್ಯೆಗಳು ಎಷ್ಟಿದ್ದಾವೆ ಅಂದರೆ ಅವು 18. ಓಕೆ ಫ್ರೆಂಡ್ಸ್, ಈಗ MCQ ಮತ್ತು ಒಂದು ಅಂಕದ ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ 2 ಅಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಅವಶ್ಯಕತೆ ಇದೆ model question paper solution maths, ದಯವಿಟ್ಟು ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡೋದಕ್ಕೆ thank you so much.